ಇದು 9 ತಾರೀಕಿಗೆ ಆಗೈತೆ ರೀ ಘಟನೆ ರೀ. ನನ್ನ ಹೆಸರು ಪರಶುರಾಮ್ ಕೃಷ್ಣ ಬಾಗಲಕೋಟೆ ರೀ. ನಮ್ಮ ತಮ್ಮ ಬಲರಾಮ ಕೃಷ್ಣ ಬಾಗಲಕೋಟೆ ರೀ. ಅವಂದು ಹೊಲ್ದಾಗೆ ಕೆಫೆ ಐತ್ರಿ, ಹನುಮಗಿರಿ ಅಪೋಸಿಟ್ ಕೆಫೆ ಐತ್ರಿ. ಆ ಕೆಫೆ ಮುಗಿಸ್ಕೊಂಡು ಬರೋ ಟೈಮ್ನಾಗ ಅವ್ರ ಫ್ರೆಂಡ್ ಜೋಡ ಗಾಡಿ ಏನೈತಿ ಸ್ಕಿಡ್ಡಾಗಿ, ನಮ್ಮ ತಮ್ಮನ ಫ್ರೆಂಡ್ ಏನು ಅವ್ರ ಗಾಡಿ ಹೊಡ್ಲತ್ತ ಸ್ಕಿಡ್ಡಾಗಿ ಸ್ಪಾಟ್ ಡೆತ್. ನಮ್ಮ ತಮ್ಮನ ಫ್ರೆಂಡ್ ಅಲ್ಲೇ ಇದು ಆದರು. ನಮ್ಮ ತಮ್ಮನ ಉಸಿರಾಟ ಇನ್ನೂ ಇತ್ತು. ನಮ್ಮ ತಮ್ಮನ ಫ್ರೆಂಡ್ಗಳು ಆ ಕಡೆ ಈ ಕಡೆ ಸ್ವಲ್ಪ ಫೋನ್ ಹಚ್ಚಿ ಓಡಾಡಿ ಇದು ಮಾಡ್ಕೊಳ್ಳೋಣ ತೊಗೊಂಬಂದು ಏನಿಲ್ಲಿ ಬೇಡಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದೆವು. ಮಾಡಿದ್ಮ್ಯಾಗ ಏನೋ ಒಂದು ಆಸೆ ಐತ್ರಿ ಇಲ್ಲಿದಿಂತ್ರ ಮತ್ತು ಅಲ್ಲಿ ಒಂದು ಸೋಲಾಪುರ ದವಾಖಾನಿಗೆ ಹೋಗಿ ಬಂದು, ಯಾಕಂದ್ರೆ ನಮ್ದು ಈಗ ಯಾವ ದವಾಖಾನೆ ಅಂದ್ರೆ ನಂಗೆ ಅಷ್ಟು ಇದು ಆಗೋಲಾಗೈತಿ, ತಲೆ ನಮ್ದು ಓಡೋಲಾಗೈತಿ. ಆದ್ರೆ ನಮ್ಮ ತಮ್ಮ ಉಳಿತಾನಂತ ಎಲ್ಲ ಪ್ರಯತ್ನ ಅಲ್ಲಿ ಆ ಕಡೆ ಸೋಲಾಪುರ ತನಕ ಒಯ್ದು ಮತ್ತು ವಾಪಸ್ ತೊಗೊಂಬಂದೇವು ರೀ. ತೊಗೊಂಬಂದ ನಂತ್ರನೂ ಅಲ್ಲಿ ಆಗಂಗಿಲ್ಲ ತನಕ ಮತ್ತು ಇಲ್ಲಿ ಬೇಡಿ ಹಾಸ್ಪಿಟಲ್ಗೆ ತೊಗೊಂಬಂದೇವು ರೀ. ತೊಗೊಂಬಂದಿಂದ ಇಲ್ಲಿ ಏನರ ಆಗ್ತೈತೋ ಆಗ್ತದೆ 4 ದಿವ್ಸ ತನಕ ಕಾಯ್ದೆ ರೀ ಇವತ್ತಿನ ತನಕ. ಅದು ಇಲ್ಲ, ಏನೂ ಆಗುವಂಗೆ ಚಾನ್ಸಸ್ ಇಲ್ಲ ತನಕ ನಮ್ಮ ತಮ್ಮ ಅಂತೂ ಉಳ್ಸ್ಕೊಳಕ್ಕೆ ಆಗಂಗಿಲ್ಲ. ಅವನ ಅಂಗಾಂಗಗಳು ಯಾರಿಗಾರ ದಾನ ಮಾಡಿದ್ರೆ ಅವ್ನ ನಿಂತ್ರ ಒಬ್ಬ ಸ್ವಲ್ಪ ಮಂದಿ ಅವ್ರ ಜೀವಾರೇ ಅವ್ರು ಉಳಿಸ್ದಂಗೆ ಆಗ್ತೈತೆ ಹೇಳ್ತಾ ಆ ವಿಚಾರ ಇಟ್ಕೊಂಡು ಅಂಗಾಂಗಗಳು ದಾನ ಮಾಡ್ಲಿಕ್ಕೆ ವಿಚಾರ ಮಾಡೇವು ರೀ. ನಾವು ನಮ್ಮ ಮನ್ಯಾಗ ಎಲ್ಲರೂ ಒಪ್ಪಿಗೆ ಇದ್ದಿಂತ್ರನೇ ಅದು ವಿಚಾರ ಮಾಡಿ ಅಂಗಾಂಗ ದಾನಕ್ಕೆ ಒಪ್ಪಿಗೆ ಕೊಟ್ಟೆವು.
ಭಾಳಷ್ಟು ಜನ ಅಂತ್ಯಕ್ರಿಯೆ ಮಾಡಿ ಮುಗಿಸ್ಬಿಡ್ತಾರೆ ಅದನ್ನು.
ಈ ಜನಕ್ಕೆ ಹೇಳೋದು ಏನಪ್ಪ ಅಂತಂದ್ರೆ, ಖರೆ ಹೇಳ್ಬೇಕಂದ್ರೆ ಇದು ನಮ್ಮ ತಮ್ಮಂದು ಇನ್ನೂ ಮದ್ವೆನೂ ಇಲ್ಲ, ಇನ್ನೂ ಈಗ 30 ವಯಸ್ಸು ಒಂದು. ಈಗ ಹಿಂಗೆ ಆಗೈತೆ ಅನ್ನೋದು ನಮಗೂ ಒಮ್ಮೆಗಲೇ ಇದು ಆಗ ನಮ್ಮ ಒಂದು ರೀತಿ ಮಾನಸಿಕ ಆದಂಗೆ ಆಯ್ತು ರೀ. ಆದ್ರೆ ಹೀಗೆ ಈಗ ಒಂದು ನಾವು ಈಗ ಪುನೀತ್ ರಾಜ್ಕುಮಾರ್ ಸರ್ ಅವ್ರು ನೋಡಿ ಕಿಸಿಂದ್ರ ಅವೆಲ್ಲ ಇದು ಮಾಡಿಂದ ಈಗ ಹೆಂಗಾದ್ರೂ ಸುಟ್ಟಂತ್ರು ಹೋಗೇ ಹೋಗ್ತೈತೆ ರೀ ದೇಹ. ಯಾಕಂದ್ರೆ ನಮ್ಗೆ ಅವ ಇರ್ಬೇಕಂತೇಳಿ ಭಾಳ ಆಸೆ ಐತ್ರಿ. ಆ ವಿಚಾರ್ಲೆ ಅವ್ನಿಗೆ ಒಟ್ಟು ಅದಾನಂತೇಳಿ ನಾವು ತಿಳ್ಕೊಳ್ಳೋ ಸಲಂದು ಇದು ಒಂದು ನಾವು ಮಾಡ್ದಂಗೆ ಯಾರಾದರೂ ಅಕಸ್ಮಾತ್ ಮಾಡೋರು ಇದ್ರೂ ಅವ್ರ ಮರ್ಜಿಲಿ ಮಾಡ್ಬೋದು. ಅಕಸ್ಮಾತ್ ಏನು ಇನ್ಸಿಡೆಂಟ್ ಅದು ಅಂದ್ರೆ ಅವ್ರ ಮರ್ಜಿ. ಆದ್ರೆ ಚಲೋ ಕೆಲಸ ಐತ್ರಿ. ಈಗ ನಮ್ಮ ತಮ್ಮ ಅದಾನ ತಿಳ್ಕೊತೀವಿ ಇಷ್ಟೇ, ನಮ್ಮ ತಮ್ಮ ನಮ್ಮ ಕೈ ಬಿಟ್ಟಿಲ್ಲ ತಿಳ್ಕೊಳತ್ತೆ.
ನಮ್ಮ ಸಹೋದರ ಬಲರಾಮ್ ಕೃಷ್ಣ ಬಾಗಲಕೋಟ್ ಕೆಫೆ ನಡೆಸ್ತಿದ್ದರು. ಬುತ್ನಾಳ್ ಕೆರೆ ಹಿಂದ್ಗಡೆ ಹನುಮಗಿರಿ ಹತ್ರ ಅವ್ರ ಕೆಫೆ ಇತ್ತು. ಅಲ್ಲಿ ಕೆಫೆ ನಡೆಸಿ ರಾತ್ರಿ 10:30 ಗಂಟೆ ಸುಮಾರಲ್ಲಿ ಮನೆಗೆ ಬರಬೇಕಾದ್ರೆ ಅನಿರೀಕ್ಷಿತವಾಗಿ ಅವ್ರದ್ದು ಅಪಘಾತ ಆಗೋಗ್ಬಿಡ್ತು. ಮುಂದ್ಗಡೆ ಇನ್ನೊಬ್ಬರು ಅವರು ಅವ್ರ ಫ್ರೆಂಡ್ ಜೊತೆಯಾಗಿ ಬರ್ತಾಯಿದ್ರು. ಆದರೆ ಏನಾಗ್ಬಿಡ್ತಾರೆ, ಆಕ್ಸಿಡೆಂಟ್ ಆಯಿತು, ಅವ್ರು ಸ್ಪಾಟ್ ಡೆತ್ ಆದರು ಇನ್ನೊಬ್ಬರು. ಇವರು ಅಪಘಾತ ಆದಂಥ ಸ್ಥಿತಿಯಲ್ಲಿ ನಾವು BLD ಹಾಸ್ಪಿಟ್ಲಿಗೆ ತೊಗೊಂಬಂದೆವು ಆಂಬುಲೆನ್ಸ್ನಲ್ಲಿ. ಇಲ್ಲಿ ಬಂದ ನಂತರ ಗೊತ್ತಾಯಿತು ಅವರು ಏನು ಬದುಕುವಂಥ ಸ್ಥಿತಿಯೊಳಗೆ ಇಲ್ಲ ಅಂಥೇಳಿ. ಆಲ್ರೆಡಿ ಅವ್ರ ಮೆದುಳು ನಿಷ್ಕ್ರಿಯ ಆಗುವಂಥ ಪರಿಸ್ಥಿತಿ ಬಂದೈತೆ ಅಂತ ಗೊತ್ತಾಯಿತು. ಡಾಕ್ಟರ್ಸು ಸಜೆಸ್ಟ್ ಮಾಡಿದ್ರು ನಮಗೆ, ಅವ್ರ ಅಂಗಾಂಗ ದಾನ ಮಾಡೋದ್ರಿಂದ ಇನ್ನೊಬ್ಬರು ಜೀವ ಉಳಿಸುವಂತಹ ಒಂದು ಪುಣ್ಯದ ಕೆಲಸ ಆಗುತ್ತೆ ಅಂತೇಳಿ ನಮಗೆ ಸಜೆಸ್ಟ್ ಮಾಡಿದರು. ನಾವೆಲ್ಲ ನಮ್ಮ ಹಿರಿಯರೆಲ್ಲ ಕೂಡಿಸಿ ನಿರ್ಧಾರ ತೊಗೊಂಡ್ವಿ, ನಾವು ಅವ್ರ ಅಂಗಾಂಗನ ದಾನ ಮಾಡೋಣ ಅಂಥೇಳಿ. ಸೊ ಯಾವ್ದಾವ್ದು ಅಂಗಾಂಗ ಬಳಕೆ ಆಗುತ್ತೋ ಅದ್ರ ಇನ್ನೊಬ್ಬರ ಜೀವನನೂ ಆಗಲಿ ಅನ್ನೋ ಉದ್ದೇಶದಿಂದ ಅಂಗಾಂಗಗಳ ದಾನಗಳು ಮಾಡಿದ್ದೀವಿ. ಸೊ ಇವತ್ತು ಅಥವಾ ನಾಳೆ ಆಪ್ರೇಟ್ ಮಾಡ್ತಾರೆ, ಅದನ್ನು ಅಂಗಾಂಗ ದಾನ ಮಾಡ್ತಾರೆ.